ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ರೈತನ ಮೇಲೆ ದಾಳಿ ನಡೆಸಿದ ಚಿರತೆ, ರೈತ ಪಾರು, ಅಟ್ಟಾಡಿಸಿ ಚಿರತೆ ಹಿಡಿದ ಗ್ರಾಮಸ್ಥರು. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಗ್ರಾಮದ ವರಾಹಗಿರಿ ಬೆಟ್ಟದ ಮೇಲಿರುವ ಚಿರತೆ ಕೆರೆನಹಳ್ಳಿ ಗ್ರಾಮದ ರೈತನ ಮೇಲೆ ಚಿರತೆ ದಾಳಿ ಮಾಡಿದ್ದು, ರೈತ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಮಂಗಳವಾರ ನಡೆದಿದೆ. ಕೆರೆನಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪ ಎಂಬುವರು ಚಿರತೆ ದಾಳಿಗೊಳಗಾಗಿ ಪ್ರಾಣಾಪಾಯದಿಂದ ಪಾರಾಗಿರುವ ರೈತ. ಇತ್ತೀಚೆಗೆ ವರಾಹಗಿರಿ ಬೆಟ್ಟದ ಮೇಲೆ ರಾಜಾರೋಷವಾಗಿ ಓಡಾಡಿಕೊಂಡು ಬಂಡೆಯ ಮೇಲೆ ವಿಶ್ರಾಂತಿ ಪಡೆಯುವ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಸಾರ್ವಜನಿಕ ವಲಯದಲ್ಲಿ ಭಯದ ಭೀತಿ ಹುಟ್ಟುಕೊಂಡಿತ್ತು. ಚಿರತೆಯನ್ನು ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಸಿಬ್ಬಂದಿ ಬೋನ್ ಸಹ ಕೂಡ ಅಳವಡಿಸಿದ್ದರು. ಈಗ ಪುನಃ ಚಿರತೆ ವರ್ಲಕೊಂಡ ಬೆಟ್ಟದ ಪಕ್ಕದಲ್ಲಿ ಕೆರೆನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಕುರಿಗಳನ್ನು ಮೇಯಿಸಲು ಹೋಗಿದ್ದ ಸಂದರ್ಭ ಏಕಾಏಕಿ ಚಿರತೆ ದಾಳಿ ಮಾಡಿದೆ. ರಾಮಕೃಷ್ಣಪ್ಪನ ಬೆನ್ನಿಗೆ ಗಾಯವಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಸುದ್ದಿ ತಿಳಿದ ತಕ್ಷಣ ಕೆರೆನಹಳ್ಳಿ, ವರ್ಲಕೊಂಡ ಗ್ರಾಮಸ್ಥರು ದೊಣ್ಣೆಗಳನ್ನು ಹಿಡಿದು ಚಿರತೆ ಚಿರತೆ ಓಡಿಸಲು ಸ್ಥಳಕ್ಕೆ ಧಾವಿಸಿ ಬಂದವರು ಚಿರತೆಯನ್ನು ಹಿಡಿದು ಅರಣ್ಯ ಇಲಾಖೆಗೆ ಒಪ್ಪಿಸುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ಇನ್ನು ಬೆಟ್ಟದಲ್ಲಿ ಎರಡು ಚಿರತೆಗಳು ಇರುವ ಬಗ್ಗೆ ಗ್ರಾಮಸ್ಥರು ಆತಂಕ ಸಹ ವ್ಯಕ್ತಪಡಿಸಿದ್ದಾರೆ.
ಏಯ್ ಏಯ್ ಏನಕ್ಕೆ ರಾಂಡಪ್ಪ.
ಸ್ವಲ್ಪ ಡಿಸ್ಪಸ್ ಆಗ್ರಿ, ಎಲ್ಲ ಡಿಸ್ಪಸ್ ಆಗ್ರಿ.
ఏ దాన్ని నోటేసేమో చాక్లెట్.
చెప్పేది కాదా?
ఆ కొట్ట నమ్మకాడు కాదా?
ఆయ్, సమాధానం చేసుకోదంత అట్లా సమాధానం చేసుకో. అయ్యో, వీడియో తీస్తున్నా తిరిగి పంపించిన.
ಇಲ್ಲ, ఇంకా రెండు అప్పుడే పడింది.
ఏం స్వామి, రయ్యి పోగలు నిద్రపోనికుండా చేస్తివే పదిహేను దినాలు ఇంకా.
వాళ్ళు ఇచ్చినాక ఇప్పించుకుందాం.
ನೀರು ಬಿಡಕ್ ಹೋಗ್ತಾ ಇರ್ಲಿಲ್ಲ ಸರ್, ಭಯ ಆಗುತ್ತೆ. ನೀರ್ ಆಗ್ಲೇ ಹಾಕಿದ್ವಲ್ಲ ಸರ್.
ಆ ಮೇಲೆ ಅಲ್ಲ ಸರ್, ಕುಡಿಯಕ್ ಆಗ್ಬಾರ್ದಲ್ಲ.
ಸರ್, ಆಗ್ಲೇ ಹಾಕ್ಬಿಡ್ದೆ.
ಪೈಪ್ ಪೈಪ್ ಕೊಟ್ಬಿಡಿ. ಕನಿಷರು. ಏಟ್ ಬಿಡಿ.
ಗಂಡು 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 ಹೋತು.
ಗಂಡು ಗಂಡು. ಏಯ್ ಹೋದ್ದೆ.
ಹ್ಮ್ ಅದೇ
ಏಯ್, ಮುಂಚೆ శబ్దం చేద్దాం.
తానేదాన్ని.
ఎవరు అబ్బా, ఎంత ఫోన్ అబ్బా.
ఏ దాన్ని నోటేసేమో చాక్లెట్.
ఆవును కట్టేస్తా ఉంటే అది ఎక్కడి నుంచి వచ్చిందో నేను చూడలే. కట్టేసి వెనక్కి రేపటికి వచ్చి అటాక్ చేసింది. ఇట్లనే ఆయన తెప్పించుకుంది దాకా తిరిగా ఇక ఈ అటాక్ చేసింది. చేసేపటికే మా అన్న కొడుకు ఉండేది కిల్లుకునేపటికి వాడు వచ్చా వస్తానే ఆ పిల్లలు అందరూ మూసుకొని కుక్కలో పొదుండాయిలే, ఆ కుక్కలో వచ్చేప్పటికి చెట్లు అయిపోయాయి. నేను అంత ఇచ్చి అయినా కూడా వంగ తోలుకుంటుంది. ఆడే ఉన్నారు జనాలు అంతా ఆడే ఉన్నారు. అంతే నేర్చింది.
ಯಾವ ಊರಂದ್ರಿ?
సిర్లోపల్లి, కెరేనల్లి.